ನಮಸ್ಕಾರ ರೈತ ಬಾಂಧವರಿಗೆ, ನಮ್ಮ ಹೆಸರು ಸುಧೀರ್ ಅಂತೇಳಿ. ನಾವು Marscareindia Pvt Ltd ಇದ್ದ ಫೀಲ್ಡ್ ಆಫೀಸರ್ ಆಗಿ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಮಾವನಹಳ್ಳಿ ಅಂದ್ರೆ ಬ- ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಮಾವನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ ರಮೇಶ್ ಅವ್ರ ಪ್ಲಾಟ್ಗೆ. ಇದು ಚೌಳು ಭೂಮಿ ಪ್ಲಾಟ್ ಇದು. ಇದಕ್ಕೆ ನಾವು ನಮ್ಮ ಆರ್ಗಾನಿಕ್ ಲಿಕ್ವಿಡ್ ಕೊಟ್ಟಿದ್ದೀವಿ, ಮಾರ್ಸ್ ಕೇರ್ ಲಿಕ್ವಿಡ್. ಅದು ಹೆಂಗೆ ಕೆಲಸ ಮಾಡಿದೆ, ಏನಾಗಿದೆ ಅಂತೇಳಿ ನಾವು ರಮೇಶ್ ಅವ್ರ ಹತ್ರ ತಿಳಿದುಕೊಳ್ಳೋಣ ಬನ್ನಿ.
ನಮ್ಮ ಹೆಸರು ರಮೇಶ್ ಅಂತ. ನಮ್ಮದು ಮಾವಿನಹಳ್ಳಿ, ಕಂಪ್ಲಿ ತಾಲೂಕು, ಬಳ್ಳಾರಿ ಜಿಲ್ಲೆ. ನಮ್ಮದು ಸೌಳು ಭೂಮಿ. ನಾವು ಸೌಳು ಭೂಮಿಯಾಗ ನಾಲ್ಕು ಸರಿ ಹಚ್ತೀವಿ ಸಸಿ, ಆದ್ರೆ ಏನು ಬೆಳಿಲಿಲ್ಲ, ಬರಲಿಲ್ಲ ಸಸಿ. ಮತ್ತೆ ತಗೊಂಡು ಮತ್ತೆ ಹಚ್ಚಿದ್ವಿ. ಮತ್ತೆ ಆಮಕ ನಮ್ಮ ಮೋಹನ್ ಕೃಷ್ಣ ಅಂತೇಳಿ ನಮ್ಮ ಬ- ಮನೆ ಬಗಲಾಗದಾರ, ಆ ಸಾರ್ನ ಕೇಳಿದ್ವಿ, ಹೆಂಗ್ ಸರ್ ಇದು ಹಿಂಗ್ ಮಾಡೋದು, ಹಿಂಗ್ ಆಗೈತೆ ಅಂತಂದ್ವಿ. ನಾನು ಅಸತ್ಲಿ ಎರಡು ಎಕರೆ ಬೆಳ್ಸೀನಿ ಅದೇ ಲಿಕ್ವಿಡ್ ತಗೊಂಡು. ಆ ಸಾರಿಗೆ ಫೋನ್ ನಂಬರ್ ಕೊಡ್ತೀವಿ, ಆ ಸಾರ್ ನಂಬರ್ ಫೋನ್ ನಂಬರ್ ತಗೊಂಡು ಮಾಡು, ಆ ಸಾರ್ ಬಂದು ಅದು ಕೊಡ್ತಾರೆ ಲಿಕ್ವಿಡ್, ಅದನ್ನ ಬಳಸಿ ಅಂತ ಹೇಳಿದ್ರಿ ಸರ್. ಎರಡು ವರ್ಷದಲ್ಲಿದ್ದ ಸಸಿ ನಾವು ಹಚ್ಚುತ್ತಿದ್ವಿ, ಬರೀ ಕರ್ಗೋದು ಹೋಗೋದು, ಸಸಿ ಹೋಗೋದು ಹೋಗೋದು. ಆದ್ರೆ ಈ ವರ್ಷ ಆ, ಬೇಸಿಗೆ ಬೆಳೆ ಸಾರ್ ತಕ್ಕ ಲಿಕ್ವಿಡ್ ತಂದಾಗ್ಲಿದ್ದ ಈ ಸತ್ಲಿ ಬಡ್ಡೆನೇ ಚೆನ್ನಾಗಿ ಬಂದೈತೆ, ಗದ್ದೆನೇ ಚೆನ್ನಾಗಿ ಬಂದೈತೆ ನಮ್ಗೆ. ಇವಾಗ್ಲಿದ್ದ ಇದನ್ನೇ ಬಳಸ್ತೀವಿ ನಾವು ಲಿಕ್ವಿಡ್. ನಮ್ಗೆ ಯಾವ ರೋಗನ ಬಂದಿಲ್ಲ, ಲಿ- ನಾವು ಒಂದು ಮದ್ದು ಹೊಡೆದಿಲ್ಲ, ಏನು ಹೊಡೆದಿಲ್ಲ. ಸೌಳು ಭೂಮಿಗೆ ನಮ್ಗೆ ಇವಾಗ ನಂಬಿಕೆ ಬಂದೈತೆ ಈ ಲಿಕ್ವಿಡ್ಲಿದ್ದ.
ಎಷ್ಟು ಸತಿ ಬಳಸಿದ್ದೀರಾ ಈ ಲಿಕ್ವಿಡ್?
ನಾಲ್ಕು ಸಲ ಬಳಸೀನಿ ಸರ್.
ಯಾವ್ದಕ್ಕೂ ಬಳಸಿ.
ಕೆಮಿಕಲ್ ಗೊಬ್ಬರ ಯಾವ್ದು ಹಾಕಿಲ್ಲ ಸರ್ ನಾನು. ಉಸುಗು ಅದು ಸರ್. ಕಾಳೆಲ್ಲ ಗಟ್ಟಿ ಬಂದೈತೆ ನೋಡ್ರಿ ಸರ್, ಎಲ್ಲ ಎಷ್ಟು ಚೆನ್ನಾಗಿ ಬಂದೈತೆ. ಈ ಕಾಳು ನಾನು ಯಾವಾಗ ಬೆಳೆಸಿಲ್ಲ ಸರ್ ಈ ಗದ್ದೆ. ಈ ಲಿಕ್ವಿಡ್ ಬಳಸಿದಾಗ್ಲಿದ್ದ ನಾನು ಗದ್ದೆ ಬೆಳೆಸಿರೋದಕ್ಕ ನಮ್ಗೆ ಒಳ್ಳೆ ಖುಷಿ ಆಗಿದೆ. ಅಲ್ಲಿ ಇಲ್ಲಿ ಅದು ಇದು ಬಳಸಿ ನಾವು ಗದ್ದೆ ಎಲ್ಲ ಕೆಡ್ಸ್ಕೊಂಡು ಈ ತರ ಆಗ್ಬಿಟ್ಟಿತ್ತು ನಮ್ದು. ಈ ತರ ಇವಾಗ ಬಡ್ಡೆಗಳಿಗೆ ಇದು ಬ- ಅದು ಬಡ್ಡೆಗಳಿಗೆ ಕೊಟ್ಟಾಗ್ಲಿದ್ದ ಬಡ್ಡೆ ಬಂದೈತೆ. ಇದು ಕಾಳು ಊಟ ಚೆನ್ನಾಗಿ ಬಂದವ.